Hi hello ನಮಸ್ಕಾರ, welcome back to my YouTube channel. ಏನಕ್ಕೆ ಇವತ್ತು ಇಷ್ಟು ಬೇಗ ಇದ್ದೀನಿ ಅಂದರೆ ಟೈಮ್ ಬಂದುಬಿಟ್ಟು ನಾಲ್ಕು ಮುಕ್ಕಾಲಾಗಿದೆ. ನಮ್ಮೂರಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಕಳಸ ಕೂರಿಸ್ತಿದ್ದಾರೆ. ಸೊ ಅದಕ್ಕೋಸ್ಕರ ಬೇಗ ಏಳಬೇಕು, ಬೇಗ ಎದ್ದು ಸ್ನಾನ ಮಾಡ್ಕೋಬೇಕು. ಇವಾಗ ಹೋಗಿ ಬಾಗಿಲು ನೀರು ಹಾಕಿ ಬರ್ತೀನಿ, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗ್ತೀನಿ. ಆಯ್ಸ್ ಬೇರೆ ಹೋಗಿದೆ ಇದೆ. ಸೊ ಆಮೇಲೆ ಕೊಡ ಹೊರಕ್ಕೆ ಹೋಗಬೇಕು, ಅವಾಗ ರೆಡಿಯಾದಾಗ ತೋರಿಸ್ತೀನಂತೆ. ನೋಡಿ, ನನಗೆ ನಿದ್ದೆ ಮಾಡೋಕೆ ಬಿಟ್ಟರೆ ಸಾಕಾಗೈತೆ. ಇವಳು ಐದು ಗಂಟೆ ಆಗಿ ಬಂದೈತೆ ಮಲ್ಕೊಳ್ಳೋದು ಬಿಟ್ಟು ಎದ್ದು ಕೂತ್ಕೊಂಡು. ಏನಕ್ಕೆ ಎದ್ದು ಕೂತ್ಕೊಂಡು? ಮಲ್ಕೋಗಿ. ನಾನು ಕೊಡ ಇರೋ ಹೊರೋದು, ಈಕೆ ಹೊರೋ ರೇಂಜಿಗೆ ಎದ್ದು ಕೂತ್ಕೊಂಡು. ಸರಿ, ಆಮೇಲೆ ರೆಡಿ ಆದಮೇಲೆ ಸಿಗ್ತೀನಿ, ಬಾಯ್.
ಅಕ್ಕ ನಾನು ಸೇರ್ಕೊಂಡು ರಂಗೋಲಿ ಬಿಡಿಸಿದ್ವಿ, ಹಾಗೆ ಬಣ್ಣ ತುಂಬಿದ್ವಿ. ನನಗೆ ಟೈಮ್ ಆಯಿತು ಅಂತೇಳ್ಬಿಟ್ಟು ನಾನು ಸ್ನಾನ ಮಾಡೋಕೆ ಹೋದೆ. ಸೈಡೆಲ್ಲ ಅಕ್ಕನೇ ಡೆಕೋರೇಟ್ ಮಾಡಿರೋದು. ಚೆನ್ನಾಗಿ ಮಾಡ್ತಾಳೆ ಅವಳು, ರಂಗೋಲಿನೂ ಚೆನ್ನಾಗಿ ಬಿಡಿಸ್ತಾಳೆ. ಹಾಗೆ ರೆಡಿ ಆಗಿಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ.
ಆಮೇಲೆ ಮಾಡಂತೆ.
ನೋಡೆ,
ಕಣ್ಣು ದಪ್ಪಗೆವೆ.
ಈ ಹೋಳಿಲೇ ನಾವು ಕೊಡ ತುಂಬ್ಕೊಬರಕ್ಕೆ ಹೋಗ್ತಾ ಇರೋದು. ಎಲ್ಲರೂ ಕೊಡ ತುಂಬ್ಕೊಬಂದು ದೇವಸ್ಥಾನಕ್ಕೆ ತಗೊಂಡು ಹೋಗಬೇಕು.
ಹಾಂ, ತೆಗಿತೇನೆ ಬಿಡು. ಹಾಯ್ ಮಾಡೆ, ಹಾಯ್ ಮಾಡೆ, ನಾ ವಿಡಿಯೋ ಮಾಡಕತ್ತಾನಿ, ಮಾಡೇ.
ಫಸ್ಟ್ ಟೈಮ್ ನಾನು ಕೊಡ ಹೊರ್ತಾ ಇರೋದು. ಹೊತ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ನಿಜವಾಗ್ಲೂ ನಾನು ಇದುವರೆಗೂ ಕೊಡನೇ ಹೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಹೊರ್ತಾ ಇರೋದು. ಹಾಗೆ ಕೊಡನ ಎಲ್ಲ ದೇವಸ್ಥಾನಕ್ಕೆ ನೀರಿಗೆ ನೀರೆಲ್ಲ ಹಾಕ್ಬಿಟ್ಟು ನನಗೆ ಕೊಡ ಕೊಟ್ಟರು. ನಾನು ನನ್ನ ತಂಗಿ ಬರ್ತಾಯಿದ್ವಿ. ಇಲ್ಲಿ ಬಂದು ಲೈಟಾಗಿ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಅಕ್ಕ ಟಿಫನ್ ತಿಂತಿದ್ದಾಳೆ. ಅಕ್ಕ ಯಾಕೆ ರೆಡಿ ಆಗಿಲ್ಲ ಅಂದರೆ ಅವಳಿಗೆ ಆಲ್ರೆಡಿ ಲೈಟಾಗಿ ಪೇಯ್ನ್ ಕೇಳ್ತೈತೆ, ಡೆಲಿವರಿ ಪೇಯ್ನು.
ನಮ್ಮ ಮನೆಗೆ ಅತಿಥಿಗಳು ಬಂದವ್ರೆ, ನಿನ್ನೆನೆ ಬಂದವ್ರೆ.
ಸೊ ಅದಕ್ಕೋಸ್ಕರ ರೆಡಿ ಆಗಿಲ್ಲ.
ಆಯಿತು, ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು, ಸ್ಯಾರಿ ಚೇಂಜ್ ಮಾಡಿಕೊಂಡು, ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಮತ್ತೆ. ಬಾಯ್. ಆರ್ಯನ್ ಸ್ಕೂಲಿಗೆ ಬಿಟ್ಟು ಬರೋದೇ ಇವತ್ತು ಎಕ್ಸಾಮ್ ಬರೋಕ್ಕೆ.
ಇಲ್ಲಿ ಹೋಮಕ್ಕೆ ರಿಲೇಷನ್ಗಳು ಕೂತಿದ್ರು, ಹಾಗೆ ನನ್ನ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಕೂತಿದ್ರು. ಅವ್ರದ್ದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಹಾಕ್ತೀನಿ ನೋಡಿ.
ನೀವು ಅಧ್ಯಕ್ಷ ಹೋದಪ್ಪ ಕುತ್ಕೊಳ್ಳೋ ಬಿಟ್ಕೊಂಡು.
ಇವರೇ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ. ಅವರು ಕೂಡ ಹೋಮಕ್ಕೆ ಕೂತ್ಕೊಂಡಿದ್ರು ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೆ. ಇರಲಿ ಕ್ಲಿಪ್ಪಿಂಗ್ಸ್ ಎಲ್ಲ, ಅವರು ನೋಡಿದ್ರೆ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು, ಅವ್ರು ಖುಷಿ ಆಗಲಿ ಅಂತಂದು ಹೇಳ್ಬಿಟ್ಟು ಮಾಡ್ಕೊಂಡೆ. ಯಾರೂ ಮಾಡ್ಕೊತಿರ್ಲಿಲ್ಲ, ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಅಲ್ಲಿಂದ ಬಂದುಬಿಟ್ಟು ಹಾಗೆ ಒಂದು ಸೆಲ್ಫ್ ವೀಡಿಯೋ ತಗೊಂಡೆ ಮಿರರಲ್ಲಿ. ಅದು ಮಿರರ್ ಒಡೆದೋಗಿದೆ, if you don't mind. ಹಾಗೆ ಕಳಸ ಇಡ್ತಿದ್ರೆ ಅದ್ರದ್ದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಕಳಸ ಇಡುವಾಗ ನಾವು ಅಲ್ಲಿ ಇರಬೇಕಿತ್ತು, ಅಲ್ಲಿಂದ ಕ್ಲಿಯರಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಮನೆ ಹತ್ರದಿಂದಲೇ ನೋಡಿದ್ವಿ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ದೇವಸ್ಥಾನ ಮತ್ತು ಕಳಸ ಎರಡೂ ಕಾಣುತ್ತೆ. ನಾವು ಪುಣ್ಯ ಮಾಡಿದ್ವಿ. ನಮ್ಮ ಮನೆ ಎದುರುಗಡೆ ಎಲ್ಲ ಆಲ್ಮೋಸ್ಟ್ ಎಲ್ರಿಗೂ ಕಾಣಿಸುತ್ತೆ, ಬಟ್ ನಮಗೆ ಎದ್ದು ಡೋರ್ ತೆಗೆದ ತಕ್ಷಣವೇ ಕಾಣಿಸುತ್ತೆ, ಖುಷಿ ಆಗುತ್ತೆ. ನಮ್ಮ ಅಪ್ಪ ಅಂತೂ ಪ್ರತಿ ಟೈಮು ಹೇಳ್ತಾನೆ ಇರ್ತಾರೆ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ.
ಈ ಕಡೆಗೆ ಈ ಕಡೆಗೊಂದು ಹಾಕ್ತಾರ, ಪಕ್ಕಕ್ಕೊಂದು ಹಾಕ್ತಾರ. ಬಂದ.
ಬಂದೆ ಹೋಗ್ಯಾನ, ಹ್ಞೂ ಹೋಗ್ಯಾನ ಅವನು.
ಇನ್ನು ಎರಡು ಹಾಕ್ತಾರ.
ಹ್ಞೂ, ಮ್ಯಾಲ ಮೂರು ಇರ್ತಾರ, ಕೆಳಗ ಐದು ಇರ್ತಾರ.
ನಮ್ದು ಒಂದೇ ಇಟ್ಟಿವಲ್ಲ.
ಅವತ್ತು ಲಕ್ಷ್ಮೀ ಪೂಜೆಗೆ ಹೋಗುವ ಕಬ್ಬೂರಿಗೆ ಹುಡುಗಿ ಅಡ್ಮಿಟ್ ಮಾಡ್ತಾನೆ ಅಂತ ಹಸಿಕಾಯಿ ಕೊಟ್ಟು ಕರ್ಕೊಂಡ್ಬಂದೆ ಕಬ್ಬೂರಿಗೆ ಹೋಗ್ತೈತಿ. ಹ್ಞೂ, ಅದು ಅವನು ನಾನು ಒಯ್ದು.
ಹಿಂಗೆ ಹಂಗೆ ಮಾತಾಡಿ ಇನ್ನೇನು. ನೈಟ್ ಆರ್ಕೆಸ್ಟ್ರಾ ಇತ್ತು, ನೋಡ್ಕೊಂಡು ಬರೋಷ್ಟಿಗೆ ಹತ್ತುವರೆ ಆಗಿತ್ತು. ಅದಿದ್ದಿದ್ದು ಹನ್ನೆರಡು ಗಂಟೆ ತನಕ. ಸೊ ನಾನು ಬೇಗ ಬಂದು ಮಲ್ಕೊಬಿಟ್ಟೆ, ನಿದ್ದೆ ಬರ್ತಾಯಿತ್ತು ಅಂತೇಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಮಿನಿ ವ್ಲಾಗ್ ಬರ್ತಾ ಇರುತ್ತೆ, ಬಟ್ ಲಾಂಗ್ ವೀಡಿಯೋ ಮಾಡೋದ್ರಿಂದ ನಂಗೆ ಮಿನಿ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಮಿನಿ ವ್ಲಾಗು ಮಾಡ್ತೀನಿ, ಲಾಂಗ್ ವೀಡಿಯೋನೂ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.